ಕೊಲೆಯಾಗಿರೋದು ರಾಜರಾಜೇಶ್ವರಿ ನಗರದ ಪಟ್ಟಣಗೆರೆಯಲ್ಲಿ, ಬಾಡಿ ಸಿಕ್ಕಿರೋದು ಸುಮನಹಳ್ಳಿಯ ಮೋರಿಯಲ್ಲಿ. ಕೊಲೆಯಾಗಿದ್ದು ಬಾಡಿ ಸಿಕ್ಕ ಜಾಗ ಎರಡು ರಾಜರಾಜೇಶ್ವರಿ ಕ್ಷೇತ್ರವೇ. ಕೊಲೆಯಾಗಿರೋದು ಅಲ್ಲೇ, ಬಾಡಿ ಫಸ್ಟು ಇದ್ದಿದ್ದು ಅಲ್ಲೇ. ಆದಮೇಲೆ ಇಷ್ಟೆಲ್ಲ ಆದರೂ ಎಲ್ಲಿ ಹೋದರು RR ನಗರದ ಶಾಸಕರು ಅಂತ ಒಂದು ಪ್ರಶ್ನೆ ಬರುತ್ತೆ. ಕೇಸ್ ಬಗ್ಗೆನೂ ಮಾತಾಡ್ತಾ ಇಲ್ಲ, ದರ್ಶನ್ ಅವ್ರನ್ನ ಡಿಫೆಂಡ್ ಕೂಡ ಮಾಡ್ತಿಲ್ಲ. ದರ್ಶನ್ಗೆ ಸಿಕ್ಕಾಪಟ್ಟೆ ಕ್ಲೋಸ್ ಯಾರು? RR ನಗರದ ಶಾಸಕ ಮುನಿರತ್ನ. ಯಾಕೆ ಬಾಯಿ ಬಿಡ್ತಾ ಇಲ್ಲ ಮುನಿರತ್ನ ಅವರು ಗೊತ್ತಿಲ್ಲ. ಮುನಿರತ್ನ ಅವರ ಕ್ಷೇತ್ರದಲ್ಲಿ ಇಂತಹದೊಂದು ಕೇಸ್ ಆಗಿದ್ದರು ಶಾಸಕರು ಯಾಕೋ ಗಪ್ಚುಪ್ಪಿದ್ದಾರೆ. ಕೇಳಿದ್ರೆ ಹೇಳ್ಬೋದು ಶಾಸಕರು, ಅಯ್ಯೋ ಕಾನೂನು ನೋಡ್ಕೊಳ್ಳುತ್ತೀರಿ, ನಾವೇನು ಮಾಡೋಕ್ಕಾಗುತ್ತೆ ಅಂತ ಹೇಳಬಹುದು, ಇರಲಿ. ಆದರೆ ಮುನಿರತ್ನ ಅವರು ಮಾತ್ರ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಅಂತ ಜನ ಕ್ವಶನ್ ಮಾಡ್ತಾ ಇದ್ದಾರೆ. ಮೋರೋವರ್ ಮುನಿರತ್ನ ಅವರು ದರ್ಶನ್ಗೆ ಕ್ಲೋಸ್ ಅಂತ ಕೂಡ ಕೇಳ್ಪಟ್ಟಿದ್ದೀವಿ, ಇರಲಿ. ಆದರೆ ಯಾಕೋ ತಮ್ಮ ಆಪ್ತರ ಪರವಾಗಿ ಇವರೆಲ್ಲೂ ಮಾತಾಡ್ತಾ ಇಲ್ಲ, ಕಾನೂನಿನ ಪಾಲಿಗೆ ಬಿಟ್ಟಿರಬೇಕು ಅಂತ ಕಾಣುತ್ತೆ, ಇರಲಿ. ಹೆಬಿಚುವಲ್ ಅಫೆಂಡರ್ ದರ್ಶನ್ ಮೇಲೆ ರೌಡಿ ಶೀಟ್ ಆಗುತ್ತಾ? ಪದೇ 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 ಅನೇಕ ವಿಚಾರಗಳಲ್ಲಿ ಕೇಸ್ಗೆ ಸಿಕ್ಕಾಕೊಳ್ತಾ ಇರ್ತಕ್ಕಂತಹ ದರ್ಶನ್ ಮೇಲೆ ರೌಡಿ ಶೀಟ್ ಓಪನ್ ಆಗುತ್ತಾ? ಸುಮಾರು ಏಳು ಕೇಸ್ ಇರಬೇಕ್ರಿ ದರ್ಶನ್ ವಿರುದ್ಧವಾಗಿ. ರೌಡಿ ಶೀಟರ್ ಇವನು ಅಂತ ಒಂದು ಶೀಟ್ ಓಪನ್ ಮಾಡೋದಕ್ಕೆ ಪೊಲೀಸರು ತಯಾರಿ ಮಾಡ್ಕೊಳ್ತಾ ಇದ್ದಾರಂತೆ. ಇಂಥ murder case ಮಾಡಿದರೆ ರೌಡಿ ಶೀಟ್ ಓಪನ್ ಮಾಡ್ತಾರೆ. ಕೌಟುಂಬಿಕ ಕಲಹಗಳನ್ನು ಬಿಟ್ಬಿಟ್ಟು ಏನೋ ಫ್ಯಾಮಿಲಿ ಗಲಾಟೆ, ಜಗಳ, ಒಡೆದ ಒಡೆದಾಟ ಬಡಿದಾಟ ಬಿಟ್ಟುಬಿಟ್ರೆ ಮರ್ಡರ್ ಆಗ್ಬಿಡುತ್ತಲ್ಲ ಅಂಥ ಆರೋಪಿಗಳ ವಿರುದ್ಧವಾಗಿ ರೌಡಿ ಶೀಟ್ ಓಪನ್ ಮಾಡ್ತಾರೆ. ಇದು ಪಕ್ಕಾ ದ್ವೇಷ ಪ್ರತೀಕಾರದ ಮರ್ಡರ್. ಹಾಗಾಗಿ ದರ್ಶನ್ ಆ್ಯಂಡ್ ಪಟಾಲಂ ಮೇಲೆ ರೌಡಿ ಶೀಟ್ ಓಪನ್ ಆದರೂ ಕೂಡ ಆಶ್ಚರ್ಯ ಇಲ್ಲ. ರೌಡಿ ಶೀಟ್ ಓಪನ್ ಆಗ್ತಿದ್ದಂತೆಯೇ ಇಂಡಸ್ಟ್ರಿ ಏನು ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಬಾರಪ್ಪ ದರ್ಶನ್ ಅಂತ ಕರೀತಾನೋ, ಇಂಡಸ್ಟ್ರಿ ಕೂಡ ತೀರ್ಮಾನ ಮಾಡಲೇಬೇಕು. ಮಾದರಿ ಆಗಬೇಕಲ್ವ ಇಂಡಸ್ಟ್ರಿ. ಯಾರೋ ನಾಳೆ ಸಿನಿಮಾಗೆ ಹಾಕೊಂಡ್ರೆ ರೌಡಿ ಶೀಟರ್ನ ಹಾಕೊಂಡು ಮಾಡ್ತಿದ್ರೇನಪ್ಪ ಸಿನಿಮಾ ಅಂತ ಕೇಳಿಬಿಟ್ರೆ, ಸೊ ಇಂಡಸ್ಟ್ರಿ ಕೂಡ ಒಂದೊಂದು ಕಾಲ್ ತೊಗೊಳುತ್ತೆ, ನಿರ್ಧಾರಕ್ಕೆ ಬರುತ್ತದು. ಆರೋಪಿಗಳ ಹಳೆ ಕೇಸ್ ಡೀಟೇಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಪೊಲೀಸರು. ಈಗಾಗಲೇ ಪ್ರೊಫೈಲ್ ಕೂಡ ರೆಡಿ ಮಾಡ್ತಾ ಇದ್ದಾರೆ ಕಾಮಾಕ್ಷಿ ಪಾಳ್ಯದ ಪೊಲೀಸರು. ರೌಡಿ ಶೀಟ್ ಓಪನ್ ಆದರೆ ಏನಾಗುತ್ತಪ್ಪ? ಸೆಲೆಬ್ರಿಟಿ ಆಗಿರುವ ನಟ ದರ್ಶನ್ ರೌಡಿ ಶೀಟರ್ ದರ್ಶನ್ ಆಗ್ಬಿಡ್ತಾರೆ. ಕಳಂಕ. ಶಾಂತಿ ಸುವ್ಯವಸ್ಥೆಗೆ ಭಂಗ ತರುವಂಥ ಆರೋಪದ ಮೇಲೆ ಆಗಾಗ C R P C one hundred and ten ಈ ಒಂದು ಸೆಕ್ಷನ್ನ ಅಡಿಯಲ್ಲಿ ಕೇಸ್ ದಾಖಲಾಗುತ್ತೆ. ಚುನಾವಣೆ ಟೈಮ್ನಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಮನೆ ಮೇಲೆ ಪೊಲೀಸರು ದಾಳಿ ಮಾಡ್ತಾರೆ. ವೆಪನ್ ಇಟ್ಟಿದ್ದಾನ, ಏನು ಕತೆ, ಬಾರಪ್ಪ ಸ್ವಲ್ಪ ಒಳಗಡೆ ಇರೋ, ಗಲಭೆ ಗಿಲಭೆ ಮಾಡಿಬಿಡ್ತೇನೆ ನೀನು ಅಂತ. ರೌಡಿ ಶೀಟರ್ಗೆ ಇದನ್ನೇ ಮಾಡೋದು. ರೌಡಿ ಚಟುವಟಿಕೆ ಸಕ್ರಿಯರಾಗಿದ್ದಾರೆ ಅನ್ನೋ ಆರೋಪದ ಮೇಲೆ C R P C one hundred and ten ದಾಖಲಿಸ್ತಾರೆ. ಇದೇ ವೇಳೆ ತಹಶೀಲ್ದಾರರ ಮುಂದೆ ಹಾಜರಾಗಿ ಬಾಂಡ್ ಸಲ್ಲಿಸಬೇಕಾದಂಥ ಪರಿಸ್ಥಿತಿ ಎದುರಾಗುತ್ತೆ ದರ್ಶನ್ಗೆ. ಜೊತೆಗೆ ಪೊಲೀಸರು ನಡೆಸುವಂಥ ರೌಡಿ ಪರೇಡ್ಗೆ ಹೋಗಿ ಕೈ ಕಟ್ಟಿ ನಿಂತ್ಕೊಳ್ಬೇಕು. ಕೇಳ್ತಾರ ಪೊಲೀಸರು, ಏನೋ ಇದು ಉದ್ದ ಕೂದಲು ಬಿಟ್ಟಿದ್ದೆ ನೀನು, ಶೇವಿಂಗ್ ಯಾಕೆ ಮಾಡಿಲ್ಲ ನೀನು, ಏನಿದೆಲ್ಲ ನಿನ್ನ ಸ್ಟೈಲ್ಗಳು, ಏನು ಬಟ್ಟೆ ಇದು, ಸುಮ್ಮನಿದ್ರೆ ಏನು ಕತೆ ನೀವು ಹಾಂ ಏರಿಯಾದಲ್ಲಿ ಎಲ್ಲ ಬರುತ್ತವೆ ಪ್ರಶ್ನೆಗಳು. ಪೊಲೀಸರು ನಡೆಸ್ತಕ್ಕಂಥ ರೌಡಿ ಪರೇಡ್ನಲ್ಲಿ ಇತರೆ ರೌಡಿಗಳಂತೆ ಕಳ್ಳಕಾಕರು, ರೌಡಿಗಳು, ರೌಡಿ ಶೀಟರ್ಗಳು, ಸಮಾಜ ವಿದ್ರೋಹಿ ಶಕ್ತಿಗಳು ಎಲ್ಲ ಬಂದು ನಿಂತಿರ್ತಾರಲ್ಲಿ. ಹೇಳ್ದಂಗೆ ಕೇಳ್ಕೊಂಡು ತಲೆ ಬಗ್ಗಿಸ್ಕೊಂಡು ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್ ಅಂತ ಹೇಳಿ ಹೋಗ್ಬೇಕಲ್ಲಿ. ಅಲ್ಲೂ ದರ್ಶನ್ ನಿಂತ್ಕೊಳ್ಬೇಕಾದಂಥ ಪರಿಸ್ಥಿತಿ ಕೂಡ ಬರಬಹುದು.